ಬಡವನ ಬಾಳಂಗಳದ ಬಳ್ಳಿಯಲ್ಲಿ ಬೆಳೆದ ಕಸುಕಾಯಿಯ ಕಹಿ ಹೋಗಿ ಹಣ್ಣು ಸುಂದರ ಹೆಣ್ಣಾಗಿದೆ. ಆ ಹಣ್ಣಿನ ಸವಿಯನ್ನು ಸವಿಯಲೇಬೇಕು. ವಾವ್, ಎಂತಹ ಅದ್ಭುತ ಸೌಂದರ್ಯ! ಅವಳನ್ನು ನೋಡಿದ ಯಾವನಿಗಾದರೂ ಒಮ್ಮೆ ಬುದ್ಧಿ ಭ್ರಮಣೆಯಾದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಕಾಮನರಸೆಯನ್ನು ಮತ್ತೊಮ್ಮೆ ಚಿತ್ರಿಸಲು ಆನಂದದ ಉಯ್ಯಾಲೆಯಲ್ಲಿ ತೂಗಿದ ಅಬ್ಜನ ಕೈ ಕೊಂಚ ಚಿತ್ರಿಸಿದೆ ಆ ಸುಂದರ ದಿವ್ಯ ದೇಹವನ್ನು. ಆ? ಕಮಲ, ಹ? ಜನು ವಸಂತ ಮಾಸದ ಕೋಗಿಲೆಯ ಸ್ವರವನ್ನು ಕೇಳಲೇಬೇಕು. ಭೂತ ಫಲದ ಸವಿಯನ್ನು ಸವಿಯಲೇಬೇಕು. ಈ ಕಾಳಿಂಗನ ಕಾರ್ಮುಕ ಕಪಟತನಗಳಿಂದ ಕೂಡಿದ ಬುದ್ಧಿಯ ಬತ್ತಳಿಕೆ ಇನ್ನೂ ಬರಿದಾಗಿಲ್ಲ. ಒಂದಾಗ್ಲಿ, ಎರಡಾಗ್ಲಿ, ಹಲವಾಗ್ಲಿ, ಬಾಣವನ್ನ ಬಿಟ್ಟು ಆ ಹಕ್ಕಿಯನ್ನು ಬೇಟೆಯಾಡಿ ನನ್ನ ಹೃದಯ ಪಂಜರದಲ್ಲಿಟ್ಟು ಸಾಕಿಲ್ಲ. ನಾನು ಕಾಳಿಂಗನೇ ಅಲ್ಲ. आज की दुनिया में अगर जिंदा रहना है तो दुनिया के बटन अपना हाथ में रखना पड़ता है। मैं दुनिया से अलग नहीं हूं, मेरा दुनिया ही अलग है। That is Kalinga.